ಮಹಾರಾಣಿಯವರು ಮನ್ನಿಸಬೇಕು, ಪ್ರಭುಗಳಿಗೆ ಚೈತನ್ಯದಾಯಕ ಪಾನೀಯವನ್ನು ಕೊಡಲು ತಂದಿರುವೆ.
ಒಳ್ಳೆಯದೇ ಆಯಿತು, ತೆಗೆದುಕೊಂಡು ಬಾ. ಸಹೋದರ, ಮಂಥರೆ ತಯಾರಿಸಿರುವ ಈ ವಿಶೇಷ ಪಾನೀಯವು ಮಧ್ಯ ವಯಸ್ಸಿನ ನಿರುತ್ಸಾಹವನ್ನು ಹೋಗಲಾಡಿಸಿ ಹೊಸ ಉತ್ಸಾಹವನ್ನುಂಟು ಮಾಡುತ್ತದೆ.
ಸೋದರಿ, ಹಾಗಾದರೆ ನನ್ನನ್ನು ಅಯೋಧ್ಯೆಯಿಂದ ಹೊಸ ಉತ್ಸಾಹದೊಂದಿಗೆ ಕೇಕೆಯ ದೇಶಕ್ಕೆ ಕಳಿಸಿಕೊಡುತ್ತೀಯನ್ನು?
ಅದಕ್ಕೇನಂತೆ, ನಿನ್ನೊಂದಿಗೆ ಮಂಥರೆಯನ್ನು ಕರೆದುಕೊಂಡು ಹೋಗು. ಪ್ರತಿದಿನ ಇಂತಹ ಸಿದ್ಧೌಷಧಿಗಳನ್ನು ನೀನೂ ಸೇವಿಸಬಹುದು.
ಬೇಡ ಸೋದರಿ, ಬೇಡ. ಈ ಮಂಥರೆಯ ಔಷಧೋಪಚಾರಗಳ ಭಾಗ್ಯವೆಲ್ಲ ನಿನಗೇ ಇರಲಿ. ನೀನು ನಿನ್ನ ಮಗ Bharata ಕೆಲಕಾಲ ನಿನ್ನ ತವರು ಮನೆಯಲ್ಲಿ ಇರುವುದರ ಬಗ್ಗೆ ಆಲೋಚನೆ ಮಾಡು. ನೀನು ಅಲ್ಲಿರುವಷ್ಟು ಕಾಲ ಬೇಕಾದರೆ ಈ ಮಂಥರೆಯೂ ನಿನ್ನ ಜೊತೆಯಲ್ಲಿ ಇರಲಿ.
ಹೌದು, ನೀನು ಹೇಳುತ್ತಿರುವುದು ಸರಿಯಾಗೇ ಇದೆ. ನನಗೂ ಕೆಲವು ಕಾಲ ನಮ್ಮ ತಂದೆಯ ಮನೆಯಲ್ಲಿ ಇರಬೇಕೆಂಬ ಆಸೆ. ಮಂಥರೆ, ಮಂಥರೆ,
ಮಹಾರಾಣಿ,
ನೀನು ನನ್ನೊಂದಿಗೆ ಕೇಕೇಯಿ ದೇಶಕ್ಕೆ ಬರುವೆಯಾ?
ಯೋಚಿಸಿ ಹೇಳುತ್ತೇನೆ ಮಹಾರಾಣಿ.